ಸರ್, ಸ್ವಲ್ಪ ಬಿದ್ದುಬಿಟ್ಟು ಏಟಾಗಿತ್ತು. ಅವರು ಒಂದು ತಿಂಗಳಿಂದ ಆಪ್ರೇಷನ್ ಮಾಡಿಸ್ಬಿಟ್ಟೆ ಕರ್ಕೊಂಡು ಬಂದು ಮಲಗಿಸಿದ್ದು.
ಹಾಂ.
ಆದರೆ ಸ್ವಲ್ಪ ನಿನ್ನೆಯಿಂದ ಸ್ವಲ್ಪ ಸೀರಿಯಸ್ ಆಗಿ ಊಟ ತಿಂಡಿ ತಿಂತಿರಲಿಲ್ಲ.
ಅಲ್ಲ, ಬಹಳಷ್ಟು ಮನರಂಜನೆ ಕೊಟ್ಟಿದ್ರು ಕನ್ನಡ ಚಿತ್ರರಂಗಕ್ಕೆ. ಲೇಟಾಗಿ ಪಾದಾರ್ಪಣೆ ಮಾಡಿದ್ರು ಕೂಡ ತಿಥಿ ಸಿನಿಮಾ ಒಬ್ಬ ಅದ್ಭುತ ಕಲಾವಿದ.
ಹೌದು. ಹೌದು ಸರ್.
ನೀವು ಗಡ್ಡಪ್ಪರ ಮಗಳ?
ಮೊಮ್ಮಗಳು.
ಮೊಮ್ಮಗಳ?
ಹಾಂ.
ಎಷ್ಟು ಜನ ಮಕ್ಕಳು?
4 ಜನ ಹೆಣ್ಮಕ್ಳು.
ಯಾರು ಗಡ್ಡಪ್ಪ ಅವರು?
ಹಾಂ.
ಹಾಂ. ಏನು ಹೇಳ್ತೀರಾ ಇವಾಗ ಇಲ್ಲ?
ಫಸ್ಟಿಂದನೂ ಅಷ್ಟೇ, ಅವ್ರು ಆ್ಯಕ್ಟು ಅಂದರೆ ತುಂಬ ಇಷ್ಟ. ಅವರು ಆ್ಯಕ್ಟಿಂಗ್ ಮಾಡೋದು, ಫಿಲಮ್ಗಳು ನೋಡೋದು, ಪ್ರತಿಯೊಂದು ಅವ್ರಿಗೆ ಜಾಸ್ತಿ ಹುಚ್ಚಿತ್ತದು. ಅವ್ರು ಆ್ಯಕ್ಟ್ ಮಾಡೋ ಈಗಲೂ ಅಷ್ಟೇ, ಅವರು ಹುಷಾರು ತಪ್ಪಿದ ಮೇಲೂ ಮಾಡಬೇಕು ಅನ್ನೋದೇ ಇತ್ತು. ಅಂದರೆ ತೀರಾ ಹುಷಾರು ತಪ್ಪಿಟ್ರಲ್ಲ, ಮಾಡೋಕ್ಕಾಗಲಿಲ್ಲ. ಅವರು ಸ್ವಲ್ಪ ಬಿದ್ದುಬಿಟ್ಟು ಸ್ವಲ್ಪ ಮೂಳೆ ಏಟಾಗ್ಬಿಟ್ಟು ಈಗ ಸ್ವಲ್ಪ ಊಟ ತೊಂದರೆಯಲ್ಲಿ ಊಟ ಎಲ್ಲೂ ಮಾಡಲಿಲ್ಲ. ಅದರಿಂದ
ಎಷ್ಟು ದಿನದ ಹಿಂದೆ ಹುಷಾರ್ ತಪ್ಪಿದ್ರು?
ಈಗ ಒಂದು ತಿಂಗಳಾಯ್ತು ಸರ್, ತಿಂಗಳಾಯ್ತು. ತಿಂಗಳಿಂದ ಆಸ್ಪತ್ರೆಯಲ್ಲಿದ್ದರು, ಒಂದು 15 ದಿವಸ ಇದ್ದರು.
ಹೇಗಿರ್ತಿದ್ರಮ್ಮ ಮನೆ?
ಆಮೇಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಕರ್ಕೊಬಂದ್ವಿ. ಈಗ ನಾರ್ಮಲಾಗಿದ್ದರು. ಇವಾಗ ಸ್ವಲ್ಪ ಒಂದು 4-5 ದಿವಸದಿಂದ ಊಟ ತಿಂಡಿ ಸ್ವಲ್ಪ ಕಂಟ್ರೋಲ್ ಆಗ್ಬಿಡ್ತು, ಮಾಡಲಿಲ್ಲ, ಸ್ವಲ್ಪ ಇದಾಗ್ಬಿಟ್ಟು. ಆಮೇಲೆ ಹಾರ್ಟ್ ಪೇಷಂಟ್ ಇತ್ತಲ್ಲ ಅವ್ರಿಗೆ ಮೊದಲೇ, ಸ್ವಲ್ಪ ಲೋ ಇತ್ತು ಅದು ಹಾರ್ಟ್, ಅದರಿಂದ.
ತಿಥಿ ಸಿನಿಮಾ ಆದ್ಮೇಲೆ ಒಂದಷ್ಟು ಸಿನಿಮಾಗಳು ಬಂದಿತ್ತು.
ಹಾಂ, ಸುಮಾರು ಸಿನಿಮಾ ಒಂದು 8-10 ಸಿನಿಮಾ ಮಾಡಿದ್ದಾರೆ ಸರ್ ಅವರು.
ಹಾಂ ಹಾಂ
ತರಲೆ ವಿಲೇಜು, ಆಮೇಲೆ ಕಮಾರು ಟು ಚೆಕ್ ಪೋಸ್ಟು, ಜಾನಿ ಮೇರ ನಾಮ ಅದೊಂದು,
ಹಾಂ ಹಾಂ
ಹಳ್ಳಿ ಪಂಚಾಯಿತಿ, ಸುಮಾರು ಒಂದು 7-8 ಮೂವಿ ಮಾಡು.
ಹಾಂ ಹಾಂ. ಹೇಗಿರ್ತಿದ್ರಮ್ಮ ಮನೆಯಲ್ಲಿ ಅಂತ?
ಚೆನ್ನಾಗಿದ್ರು ಸರ್, ಫುಲ್ ಆ್ಯಕ್ಟಿವ್ ಆಗೇ ಇದ್ರು ಅವರು.
ಹಾಂ
ಬೀಳೋ ತನಕನೂ ಆ್ಯಕ್ಟಿವ್ ಚೆನ್ನಾಗೇ ಇದ್ದರು.
ಹಾಂ
ಅದು ಬಿದ್ದ ಮೇಲೆ ಸ್ವಲ್ಪ ಹಿಂಗೆ ವೀಕ್ ಆಗಿರೋದು. ಅದಕ್ಕೂ ಮುಂಚೆ ಎಲ್ಲ ಚೆನ್ನಾಗಿ ಇದು ಮಾಡ್ತಾಯಿದ್ರು.
ಹಾಂ. ಸಿನಿಮಾ ಪಾದಾರ್ಪಣೆಗಿಂತ ಮುಂಚೆ ಯಾವ ರೀತಿ ಇರ್ತಿದ್ರು, ಎಷ್ಟು ಜನ, ಆಮೇಲೆ ಭಾಳಷ್ಟು ಜನ ಗುರ್ತು ಮಾಡ್ತಿದ್ರು ಇಲ್ಲಿ ಹೋದಂಥ ಸಂದರ್ಭದಲ್ಲಿ ಗಡ್ಡಪ್ಪ.
ಗಡ್ಡಪ್ಪನ ಸರ್ಕಲ್, ಗಡ್ಡಪ್ಪ ಅಂತ ಅವಾಗಿನಿಂದ ಹೋಟ್ಲು ಇಟ್ಕೊಂಡಿದ್ರಲ್ವ ಸರ್, ಅವಾಗ್ಲಿಂದನೂ ಈ ಸರ್ಕಲಲ್ಲೆಲ್ಲ ಹೋಗೋದು ಬರೋದೆಲ್ಲ ಮಾಡ್ತಿದ್ರಲ್ಲ, ಹೋಟ್ಲು ಇದರಿಂದ ಸ್ವಲ್ಪ ಪರಿಚಯ ಇತ್ತು ಎಲ್ಲರಿಗೂ.
ಹಾಂ. ಅಂದ್ರೆ ಸಿನಿಮಾ ಬರೋಕ್ಕಿಂತ ಮುಂಚೆ ಹೋಟ್ಲು ಎಲ್ಲ ಮಾಡ್ತಿದ್ರು.
ಹಾಂ, ಹೋಟ್ಲಿತ್ತು, ಹೋಟ್ಲು ಮಾಡ್ತಾಯಿದ್ರು ಅವರು.
ಹಾಂ ಹಾಂ
ಇಲ್ಲೊಂದು ಗುಡಿಸ್ಲಿತ್ತು, ಆ ಗುಡಿಸ್ಲಲ್ಲಿ ಹೋಟ್ಲು ಮಾಡ್ತಾಯಿದ್ರು ಕಂಪಲ್ಸರಿ. ಅವ್ರು ಸುಮಾರು ಒಂದು 30-35 ವರ್ಷದಿಂದನೂ ಹೋಟ್ಲು ಮಾಡ್ತಾಯಿದ್ರು ಸರ್.
ಹಾಂ.
ಅದರಿಂದ ಪರಿಚಯ ಆಯಿತು ಜನಕ್ಕೆ ಅಂತ. ಸಾಮಾನ್ಯ ಗಡ್ಡಪ್ಪನ ಸರ್ಕಲ್ ಅಂತಲೇ ಇದು ಮೂವಿಗೆ ಬರೋಕ್ಕಿಂತ ಮುಂಚೆನೇ ಗಡ್ಡಪ್ಪನ ಸರ್ಕಲ್ ಅಂತಲೇ ಮಾತಾಡ್ತಾಯಿದ್ರು ಅವರು. ಆ ಹೋಟ್ಲಿಂದನೇ ಆಗಿತ್ತದು.
ಹೋಟ್ಲಿಂದನೇ ಗಡ್ಡಪ್ಪ ಅಂತ. ಹಾಂ. ಆ ಸಿನಿಮಾದಲ್ಲೂ ಅದೇ ಹೆಸರು ಇಟ್ಟಿದ್ದಾರೆ ಹಾಗಾದ್ರೆ.
ಆಮೇಲೆ ಅದೇ ಹೆಸ್ರಿಟ್ಟಿದ್ದು ಗಡ್ಡಪ್ಪ ಅಂತ.